ಕುಡ್ಗೋಲ್ ಕಾಯಿಲೆ ಅಂದ್ರೆ ಏನು? ನಾವು ಕನ್ನಡದಲ್ಲಿ ಇದನ್ನ ಈ ಸಿಕಲ್ ಸೆಲ್ ಕಾಯಿಲೆ ಅನ್ನೋದನ್ನ ಅರಿವೋಳು ಕುಡ್ಗೋಲ್ ಕಾಯಿಲೆ ಅಂತ ಹೇಳ್ತೀವಿ. ಇತ್ತೀಚಿನ ದಿನಗಳಲ್ಲಿ ಭಾರತ ಸರ್ಕಾರ ಈ ಒಂದು ಕಾಯಿಲೆಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದೆ. ಹಾಗಾಗಿ ನಾವು ಎಲ್ಲ ಕಡೆ ಮಾಧ್ಯಮದಲ್ಲಿ, ನ್ಯೂಸ್ ಪೇಪರಲ್ಲಿ ಎಲ್ಲ ಕಡೆನೂ ಇದನ್ನ ಕೇಳಿಪಡ್ತಾ ಇದ್ದೀವಿ ಇತ್ತೀಚೆಗೆ. ನಮ್ಮ ಮನುಷ್ಯನ ರಕ್ತದಲ್ಲಿ ಮೂರು ರೀತಿಯ ಕಣಗಳಿದೆ: ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಮತ್ತು ಹೆಪ್ಪುಗಟ್ಟುವ ಕಣಗಳು. ಈ ಕೆಂಪು ರಕ್ತ ಕಣಗಳು ನಮ್ಮಲ್ಲಿ ಗುಂಡಿನ ಆಕಾರವಾಗಿದ್ದಾಗಿದೆ. ಏನಾಗುತ್ತೆ ಅಂದ್ರೆ, ಈ ಒಂದು ಕಾಯಿಲೆಯು ಅನುವಂಶೀಯ ಕಾಯಿಲೆ ಆಗಿದೆ. ಅನುವಂಶೀಯ ಕಾಯಿಲೆಯಲ್ಲಿ ಏನಾಗುತ್ತೆ, ಕೆಲವೊಂದು ಬದಲಾವಣೆಗಳಿಂದಾಗಿ ಈ ಕೆಂಪು ರಕ್ತ ಕಣಗಳು ಕುಡುಗೋಲ್ ಆಕಾರಕ್ಕೆ ಬದಲಾಗ್ಬಿಟ್ಟು ಏನಾಗುತ್ತೆ, ಬೇರೆ ಬೇರೆ ಅಂಗಗಳಿಗೆ ಹೋಗಿ ಸಿಗಾಕೊಳ್ಳುತ್ತೆ. ಇದು ಯಾವ ಅಂಗಕ್ಕೆ ಹೋಗಿ ಅದು ಸಿಗಾಕೊಳ್ಳುತ್ತೆ ಅದ್ರ ನೋಡ್ಕೊಂಡು ರೋಗ ಲಕ್ಷಣಗಳು ಶುರುವಾಗುತ್ತೆ. ಈ ಯಾಕಪ್ಪ ಈ ಕಾಯಿಲೆ ಬಗ್ಗೆ ನಾವು ಇಷ್ಟೊಂದು ಯೋಚನೆ ಮಾಡಬೇಕು, ಚಿಂತೆ ಮಾಡಬೇಕು? ಇದು ಅನುವಂಶೀಯ ಕಾಯಿಲೆ. ಒಂದ್ಸತಿ ಬಂದ್ಬಿಡ್ತು ಅಂತಂದ್ರೆ ಜೀವಮಾನ ಅದ್ರ ಜೊತೆಗೆ ನಾವು ಬದುಕುವಂತಹ ಒಂದು ಪರಿಸ್ಥಿತಿ ಉಂಟಾಗತ್ತೆ. ಆಟೋಸೋಮಲ್ ರಿಸೆಸಿವ್ ಕಾಯಿಲೆ ಅಂತ ಹೇಳ್ತೀವಿ. ಅಂದ್ರೆ ಈ ಒಂದು ದೋಷ ತಂದೆ ತಾಯಿಯಲ್ಲಿರುತ್ತೆ. ತಂದೆ ತಾಯಿಯನ್ನ ನಾವು ಅವರಲ್ಲಿ ರೋಗ ಲಕ್ಷಣಗಳು ಯಾವುದು ಕಂಡು ಬರೋದಿಲ್ಲ, ಅವರನ್ನ ಕ್ಯಾರಿಯರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಈ ಒಂದು ಕಾಯಿಲೆಯ ವಾಹಿನಿಯನ್ನ ಅವರ ವಂಶದಲ್ಲಿ ಹರಿತಾ ಇದೆ ಅಂತ ತೋರ್ಸ್ಕೊಡುತ್ತೆ ಇದು. ಆದ್ರೆ ಅವರಲ್ಲಿ ಯಾವುದೇ ರೋಗ ಲಕ್ಷಣಗಳು ಹೆಚ್ಚಾಗಿ ಕಂಡುಬರೋದಿಲ್ಲ. ಆದ್ರೆ ಏನಾಗತ್ತೆ ಅಂತಂದ್ರೆ, ಒಂದು ರೋಗ ವಾಹಿನಿ ಇರುವಂತಹ ಒಂದು ಗಂಡು ಅದೇ ರೋಗವಾಹಿನಿ ಇರುವಂತಹ ಹೆಣ್ಣು ಮದ್ವೆ ಆದಾಗ ಹೆಚ್ಚಾಗಿ ಏನಾಗುತ್ತೆ, ಈ ಆದಿವಾಸಿ ಕುಟುಂಬಗಳಲ್ಲಿ ಒಳಗಡೆ ಮದ್ವೆ ಅಂದ್ರೆ ಸೋದರ ಸಂಬಂಧದಲ್ಲಿ ಮದ್ವೆ ಆಗೋದು ಬಹಳಷ್ಟು ನೋಡಿದ್ದೇವೆ ನಾವು. ಹಾಗೇನಾಗತ್ತೆ, ಮದುವೆ ಆದಾಗ ಹುಟ್ಟುವಂತಹ ಮಕ್ಕಳಲ್ಲಿ 25% ಈ ಒಂದು ಕಾಯಿಲೆ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ನಾನೇನ್ ಹೇಳ್ಪಡಕ್ ಇಷ್ಟಪಡ್ತೀನಿ ಅಂತಂದ್ರೆ, ಸೋದರ ಸಂಬಂಧದಲ್ಲಿ ಮದುವೆ ಆದಾಗ ಈ ಆಟೋಸೋಮಲ್ ರಿಸೆಸಿವ್ ಕಾಯಿಲೆಗಳಲ್ಲಿ ಒಂದಾದಂತಹ ಈ ಸಿಕಲ್ ಸೆಲ್ ಕಾಯಿಲೆ, ಹಲವಾರು ಕಾಯಿಲೆಗಳಿದೆ. ಥಲಸೀಮಿಯಾ, ರಕ್ತ ಸಂಬಂಧಪಟ್ಟಂತಹ ಇನ್ನೊಂದು ಕಾಯಿಲೆ ಥಲಸೀಮಿಯಾ ಅಂತ ಹೇಳ್ತಾರೆ, ಅದು ಕೂಡ ಇದೇ ರೀತಿ ಬರುತ್ತೆ. ರೋಗ ಲಕ್ಷಣಗಳು ವಿಧ ವಿಧವಾಗಿರುತ್ತೆ, ಆದ್ರೆ ಇದು ಕೂಡ ಒಂದು ಕೆಂಪು ರಕ್ತ ಕಣದ ಕಾಯಿಲೆನೇನೆ. ಇದನ್ನ ಮದ್ವೆ ಆಗಿ ಹುಟ್ಟಿದ ಮಗುವಿನಲ್ಲಿ ಇದು ಕಂಡು ಬರುತ್ತೆ. ಅಂದ್ರೆ ವಂಶದಲ್ಲಿ ಹರಿತಾ ಇರುತ್ತೆ, ಯಾವುದೋ ಒಂದು ಸಂದರ್ಭದಲ್ಲಿ ಇದು ಕಂಡು ಬರುತ್ತೆ.
ಕುಡ್ಗೋಲ್ ಕಾಯಿಲೆ ಅನ್ನೋದು ನಮ್ಗೆ ಕಂಡುಹಿಡಿಯಕ್ಕೆ ಇಲ್ಲಿವರೆಗೂ ಕಷ್ಟ ಆಗಿರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಬೇರೆ ಎಲ್ಲ ರೋಗಗಳಲ್ಲಿ ಯಾವ ರೀತಿಯ ಲಕ್ಷಣಗಳು ಕಂಡು ಬರುತ್ತಲ್ಲ ಅದೇ ರೀತಿ ಸಾಮಾನ್ಯ ರೋಗ ಲಕ್ಷಣಗಳು, ಉದಾಹರಣೆಗೆ ಈ ರೋಗ ರಕ್ತಹೀನತೆ ಅಂತ ಹೇಳ್ತಾರೆ, ಅನಿಮಿಯಾ ಅಂತ ಹೇಳ್ತಾರೆ. ಅನಿಮಿಯಾ ಅನ್ನೋದು ಬಹಳ ಕಾಯಿಲೆಗಳಲ್ಲಿ ಕಂಡು ಬರುತ್ತೆ. ಇದು ಈ ಕುಡ್ಗೋಲ್ ಕಾಯಿಲೆಗೆ ಮಾತ್ರ ಸೀಮಿತವಾಗಿರುವಂತಹ ಈ ರೋಗ ಲಕ್ಷಣ ಅಲ್ಲ ಇದು ರಕ್ತಹೀನತೆ. ಮತ್ತೆ ನಮ್ಮ ಈ ಭಾರತದ ಜನರಲ್ಲಿ ಒಂದೇನ್ ಕಂಡು ಬಂದಿದೀವಿ ಅಂದ್ರೆ ಅವರಿಗೆ ಈ ರೋಗವನ್ನ ತಡ್ಕೊಳ್ಳೋ ಅಂತಹ ಶಕ್ತಿ ಬಹಳಷ್ಟು ಇದೆ. ಬಹಳ ದಿನ ರೋಗ ಲಕ್ಷಣಗಳಿದ್ರೂ ಕೂಡ ನಾನು ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅನ್ನೋ ಒಂದು ಮನೋಭಾವದಿಂದ ಏನಾಗತ್ತೆ ಅಂತಂದ್ರೆ, ಲಕ್ಷಣಗಳಿದ್ರೂ ಕೂಡ ಅವರದನ್ನ ವೈದ್ಯರ ಹತ್ರ ಹೋಗೋದಾಗ್ಲಿ ಪರೀಕ್ಷೆ ಮಾಡ್ಕೊಳ್ಳೋದಾಗ್ಲಿ ಮಾಡೋದು ಬಹಳಷ್ಟು ಬಹಳಷ್ಟು ಲೇಟ್ ಮಾಡ್ಬಿಡ್ತಾರೆ. ಅದ್ರಲ್ಲೂ ಕೂಡ ಈಗ ನಾನು ಹೇಳ್ದಂಗೆ ರಕ್ತಹೀನತೆ ಇರ್ಬೋದು. ಇನ್ನು ಕೆಲವರಲ್ಲಿ ನಾವೇನ್ ಕಂಡು ಬಂದಿದೀವಿ ಅಂದ್ರೆ ಅತಿ ಹೆಚ್ಚು ಈಗ ನಮ್ಮ ಮೈಸೂರಿನ ಸಂಶೋಧನೆಯಲ್ಲಿ ಏನ್ ಕಾಣಿಸ್ಕೊಂಡಿದೆ ಅಂದ್ರೆ ನೋವುಗಳು. ಈ ಭಾಗದಲ್ಲಿ ನೋವು ಅಂತಿಲ್ಲ, ಗಂಟುಗಳಲ್ಲಿ ನೋವಿರ್ಬೋದು, ತಲೆ ನೋವಿರ್ಬೋದು, ಬೆನ್ನು ನೋವಿರಬಹುದು, ಮೂಳೆಗಳಲ್ಲಿ ನೋವಿರ್ಬೋದು, ಹೊಟ್ಟೆ ನೋವಿರಬಹುದು, ಇದೆಲ್ಲ ಸೇರಿ ಇಡೀ ದೇಹದಲ್ಲಿ ಕೂಡ ನೋವಿರಬಹುದು ಅಥವಾ ಸುಸ್ತಾಗ್ತಾ ಇರ್ಬೋದು ಅವರಿಗೆ. ಇಂಥದ್ದು ಅಂತ ಹೇಳಕ್ಕಾಗಲ್ಲ. ಆದ್ರೆ ನೋವು ಈ ಪ್ರಾಂತ್ಯದಲ್ಲಿ ನಾವು ಹೆಚ್ಚಾಗಿ ಕಂಡು ಬಂದಿದೀವಿ. ಅದ್ರಲ್ಲೂ ಕೂಡ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಚಳಿಗಾಲದಲ್ಲಿ ಚಳಿ ಜಾಸ್ತಿ ಆದಾಗ ನೋವು ಬರ್ತಾ ಇರುತ್ತೆ, ಬಿಸಿಲು ಅತಿ ಹೆಚ್ಚಾದಾಗ ನೋವು ಬರ್ತಾ ಇರುತ್ತೆ. ನಾನೀಗ 2 ಸತಿ ಮಳೆಯಲ್ಲಿ ನೆಂದು ಬಿಟ್ಟು ಬಂದೆ, ಆಗ ನೋವು ಜಾಸ್ತಿ ಕಾಣಿಸ್ಕೊಳ್ತು. ಈ ನೋವು ಅನ್ನೋದು ನಾನು ಕಂಡು ಬಂದಿರುವಂತಹ ನನ್ನ ಅನುಭವದಲ್ಲಿ ಕರ್ನಾಟಕ ಪ್ರಾಂತ್ಯದಲ್ಲಿ ಅತಿ ಹೆಚ್ಚಾಗಿ ಕುಡ್ಗೋಲ್ ಕಾಯಿಲೆಯ ಲಕ್ಷಣವಾಗಿದೆ. ಅದು ಮಾತ್ರ ಅಲ್ಲ, ಈಗ ಪದೇ ಪದೇ ಕಾಮಾಲೆ ರೋಗ ಬರೋದು, ಈ ಜಾಂಡಿಸ್ ಅಂತ ಹೇಳ್ತೀವಲ್ಲ, ಕಾಮಾಲೆ ಕೂಡ ಕೆಲವರಲ್ಲಿ ಕಂಡು ಬಂದಿದೆ. ಇನ್ನು ಕೆಲವರಲ್ಲಿ ಲಕ್ವ, ಸಣ್ಣ ಸಣ್ಣ ಒಂದು ವಯಸ್ಸಿನಲ್ಲಿ ನಾವು ಹೆಚ್ಚಾಗಿ ಏನಾಗುತ್ತೆ, ಈಗ 40-50 ಮೇಲೆ BP ಕಾಯಿಲೆ ಜಾಸ್ತಿ ಆಯ್ತು, ಲಕ್ವ ಹೊಡಿತು, ಸ್ಟ್ರೋಕ್ ಹೊಡಿತು ಅಂತ ಹೇಳ್ತಾರೆ. ಅದು ಹೆಚ್ಚಾಗಿ ಎಲ್ಲರಲ್ಲೂ ನಾವು ಕಂಡು ಬರ್ತೀವಿ. ಆದ್ರೆ ಈ ಒಂದು ಸಿಕಲ್ ಕಾಯಿಲೆಯಲ್ಲಿ ಏನಾಗುತ್ತೆ, 8 ವರ್ಷದ ಮಗುವಲ್ಲಿ, 10 ವರ್ಷದ ಮಗುವಲ್ಲಿ ಸ್ಟ್ರೋಕ್ ಬರೋ ಸಾಧ್ಯತೆಗಳಿದೆ. ಅದ್ರ ಜೊತೆಗೆ ಮತ್ತೆ ಕಾಲುಗಳಲ್ಲಿ ಹುಣ್ಣಾಗೋದು, ಮತ್ತೆ ರಕ್ತಹೀನತೆ ಆಗ್ಬಿಟ್ಟವರಿಗೆ ಒಂದು ಈ ರಕ್ತದಾನ ತಗೊಳ್ಳುವಂತಹ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂತ ಹೇಳ್ತೀವಿ, ಅದನ್ನು ಕೂಡ ತಗೊಳ್ಕೋ ಪರಿಸ್ಥಿತಿ ಬರುತ್ತೆ. ವಿಧ ವಿಧವಾದ ರೋಗ ಲಕ್ಷಣಗಳಿದ್ದಾವೆ. ಆದ್ರೆ ಅತಿ ಹೆಚ್ಚಾಗಿ ನೋವು ಅನ್ನೋದನ್ನ ನಾವು ತುಂಬಾ ಬಹಳ ಬಾರಿ ಇದನ್ನ ನಾವು ನೋಡಿದ್ದೇವೆ.
ಕುಡ್ಗೋಲ್ ಕಾಯಿಲೆಯಲ್ಲಿ ಏನಾಗುತ್ತೆ, ಪದೇ ಪದೇ ಜಾಂಡಿಸ್ ಬರೋದಕ್ಕೆ ಶುರುವಾಗುತ್ತೆ. ಹೇಗಪ್ಪ ಸಾಮಾನ್ಯ ಜನರು ಕಂಡುಹಿಡಿಬೋದು ಅಂತಂದ್ರೆ, ಕಣ್ಣುಗಳನ್ನ ನಮ್ಮ ಬಿಳಿಯ ಭಾಗ ನೋಡಿದಾಗ ಏನಾಗುತ್ತೆ, ಹಳದಿ ಬಣ್ಣಕ್ಕೆ ಬದಲಾಗಿರುತ್ತೆ. ಚರ್ಮಗಳು ಸಾಧಾರಣ ಹಳದಿ ಬಣ್ಣಕ್ಕೆ ಬದಲಾಗಿರುತ್ತೆ. ಹೆಚ್ಚಾಗಿ ಇದು ಹೇಗೆ ಕಂಡುಹಿಡಿತಾರೆ ಅಂದ್ರೆ, ಮನೇಲಿ ದೊಡ್ಡವ್ರು ಇರ್ತಾರೆ, ಏನಪ್ಪ ನೋಡಿದಾಗ ನೀನ್ ಸ್ವಲ್ಪ ಅರಿಶಿಣವಾಗಿ ಕಾಣಿಸ್ತಿದೀಯಾ, ಇದು ಯಾರಾದ್ರೂ ಹೇಳಿದ್ರು ಅಂತಂದ್ರೆ ಜಾಂಡಿಸ್ ಇರುವ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಹಾಗಿದ್ದಲ್ಲಿ ಮುಖ್ಯವಾಗಿ ಹೋಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲ ಯಾರಾದ್ರೂ ಈ ನಮ್ಮ ಆರೋಗ್ಯ ಸಂಬಂಧಪಟ್ಟ ಸಿಬ್ಬಂದಿಗಳಲ್ಲಿ ಹೋಗಿ ಜಾಂಡಿಸ್ ಇದೆಯಾ ಅಂತ ಪರೀಕ್ಷೆ ಮಾಡಿಸ್ಕೊಂಡಾಗ ಇದನ್ನ ನಾವು ಕನ್ಫರ್ಮ್ ಮಾಡ್ಕೊಳ್ಳೋ ಸಾಧ್ಯತೆಗಳಿದೆ. ಈ ಕುಡ್ಗೋಲ್ ಕಾಯಿಲೆ ಏನ್ ಮಾಡ್ತೀವಿ ಅಂದ್ರೆ, ಹೇಗಪ್ಪ ಕಂಡುಹಿಡಿಯೋದು? ನಾನೀಗ ರಕ್ತ ಪರೀಕ್ಷೆ ಮಾಡ್ತೀನಿ. ರಕ್ತ ಪರೀಕ್ಷೆ ಮಾಡಿದಾಗ ಎರಡು ರೀತಿಯ ಅಥವಾ ಮೂರು ರೀತಿ ಅಂತ ತಗೊಳ್ಬೋದು. ಯಾವುದೇ ರೋಗ ಇಲ್ಲ ಅಂತ ಬರ್ಬೋದು, ಆಗ ಚಿಂತೆ ಇಲ್ಲ. ಇನ್ನು ಈ ಎರಡು ರೀತಿಯ ನಾನು ಹೇಳ್ದಂಗೆ, ಒಂದು ನಾವು AS ಅಂತ ಹೇಳ್ತೀವಿ. AS ಅಂದ್ರೆ ನನ್ನಲ್ಲಿ ತಂದೆ ಮತ್ತೆ ತಾಯಿಯಿಂದ ವಂಶವಾಹಿನಿ ಬಂದಿರುತ್ತೆ. ಈ ಇಬ್ರಲ್ಲಿ ಬಂದಿರೋ ವಂಶವಾಹಿನಿಯಲ್ಲಿ ಒಬ್ಬರು ನನಗೆ ಸರಿಯಾಗಿ ಕೆಲಸ ಮಾಡುವಂತಹ ವಾಹಿನಿಯನ್ನ ಕೊಟ್ಟಿರ್ತಾರೆ, ಇನ್ನೊಬ್ರು ದೋಷ ಇರುವ ವಾಹಿನಿ ಕೊಟ್ಟಿರ್ತಾರೆ. ಅಂದ್ರೆ ನನ್ನಲ್ಲಿ 50% ಸರಿ ಕೆಲಸ ಮಾಡುವ ವಾಹಿನಿ, ಇನ್ನು 50% ತೊಂದರೆ ಇರುವ ವಾಹಿನಿ ಇದೆ ಅಂತಂದ್ರೆ ನನ್ನನ್ನ ಕ್ಯಾರಿಯರ್ ಅಂತ ಹೇಳ್ತೀವಿ. ಕ್ಯಾರಿಯರ್ ಅಂದ್ರೆ ಏನಪ್ಪಾ ಅಂದ್ರೆ, ನಾನು ಈ ಕಾಯಿಲೆಯನ್ನು ವಂಶದಲ್ಲಿ ಮುಂದೆ ತೆಗೆದುಕೊಂಡು ಹೋಗ್ತೇನೆ ಹೊರತು ನನಗೆ ಕಾಯಿಲೆ ಇರಬೇಕು ಅಂತ ಅರ್ಥ ಅಲ್ಲ. ಈಗ ವಾಹಿನಿ ಇರುವಂತಹ ಒಂದು, ನಾ ಮುಂಚೆನೆ ಹೇಳ್ದೆ, ಒಂದು ಗಂಡು ವಾಹಿನಿ ಇರುವಂತಹ ಹೆಣ್ಣನ್ನ ಮದ್ವೆ ಆದಾಗ ಹುಟ್ಟುವ ಮಕ್ಕಳಲ್ಲಿ 25% SS ಅಂತ ಹೇಳ್ತೀವಿ. ಈಗ ರಕ್ತ ಪರೀಕ್ಷೆ ಮಾಡಿದಾಗ SS ಅಂದ್ರೆ ನನ್ನ ಎರಡೂ ವಾಹಿನಿಯು ಕೂಡ ದೋಷ ಇರುವ ವಾಹಿನಿ ಅಂತ ಅರ್ಥ. ಅವರಿಗೆ ಮಾತ್ರ ನಾವು ಹೆಚ್ಚಾಗಿ ರೋಗ ಲಕ್ಷಣಗಳನ್ನು ಕಂಡು ಹಿಡಿತೀವಿ. ಇದು ರಕ್ತ ಸಂಬಂಧ ಕಾಯಿಲೆ ಆಗಿರೋ ಕಾರಣ ನಾವು ರಕ್ತ ಪರೀಕ್ಷೆ ಮೂಲಕ ನಾವು ಕೇವಲ ರಕ್ತ ಪರೀಕ್ಷೆಯಿಂದನೇ ಕಂಡುಹಿಡಿತೀವಿ. ಈಗ ಬಹಳಷ್ಟು ಹಿಂದಿನ ಕಾಲದಲ್ಲಿ ಸಾಲ್ಯುಬಿಲಿಟಿ ಪರೀಕ್ಷೆ ಅಂತ ಒಂದು ಮಾಡಿ ಮತ್ತೆ ಅದನ್ನ ನಾವು ಹೌದು ಕಾಯಿಲೆ ಇದ್ದೇ ಇದೆ ಅನ್ನೋದಕ್ಕೆ ಕನ್ಫರ್ಮೇಟರಿ ಪರೀಕ್ಷೆ ಅಂತ ಹೇಳ್ತೀವಿ, ಅದನ್ನ ಮಾಡಿ ಕಂಡು ಹಿಡಿತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಂಶೋಧನೆ ಎಷ್ಟು ಮುಂದುವರೆದಿದೆ ಅಂದ್ರೆ ಬಹಳಷ್ಟು ಒಂದು ಸುಲಭವಾದ ಒಂದು ಪರೀಕ್ಷೆ ಈಗ ಬಂದಿದೆ. ಈಗ ನಮ್ಮ ಸರ್ಕಾರದಿಂದ ಕೂಡ ನ್ಯಾಷನಲ್ ಸಿಕಲ್ ಸೆಲ್ ಮಿಷನ್ ಅನ್ನೋದನ್ನ ಈಗ ಭಾರತ ಸರ್ಕಾರ ಕಳೆದ ವರ್ಷ ಅಕ್ಟೋಬರ್ ಅಲ್ಲಿ ಇದನ್ನ ಪ್ರಾರಂಭಿಸಿದ್ದಾರೆ. ಇದು ಪ್ರತಿಯೊಂದು ರಾಜ್ಯಗಳಲ್ಲೂ ಕಂಪಲ್ಸರಿ, ಅಂದ್ರೆ ಅತ್ಯಗತ್ಯವಾಗಿ ಪ್ರತಿಯೊಬ್ಬ ಆದಿವಾಸಿಗಳಲ್ಲೂ ಮಾಡಿಸಲೇಬೇಕು. ಹುಟ್ಟಿದ ಮಗುವಿನಿಂದ 40 ವರ್ಷಕ್ಕೆ ಮಾಡುವಂತಹ ಒಂದು ಕಾರ್ಯಕ್ರಮ ಈಗ ಪ್ರಾರಂಭಗೊಂಡಿದೆ. ಇದರಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಿಮ್ಮಲ್ಲಿಗೆ ಬಂದು ಅಥವಾ ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಅಂಗನವಾಡಿ ಅಥವಾ ಸಬ್ ಸೆಂಟರ್ಗೆ ಬಂದು ಏನ್ ಮಾಡ್ತಾರೆ ಅಂದ್ರೆ ರಕ್ತ ಪರೀಕ್ಷೆ ಮಾಡ್ತಾರೆ. ಅತಿ ಸುಲಭ, ಒಂದು ಕಿಟ್ ಅಂತ ಬರುತ್ತೆ. ಆ ಕಿಟ್ಟಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಒಂದು 20 ಮೈಕ್ರೋಲೀಟರ್ ಅಂತ ಹೇಳ್ತೀವಿ, ಕೇವಲ ಒಂದು ಸಣ್ಣ ಡ್ರಾಪ್ ಅಷ್ಟು ಬ್ಲಡ್ ತಗೊಂಡು ಅದನ್ನ ಕೇವಲ 3ರಿಂದ 5 ನಿಮಿಷಗಳಲ್ಲಿ ನಿಮ್ಗೆ ಸಿಕಲ್ ಕಾಯಿಲೆ ಇದೆಯೋ ಇಲ್ವೋ, ಇದ್ರೆ ತಾವು ಕ್ಯಾರಿಯರ್, ವಂಶವಾಹಿನಿ ಕ್ಯಾರಿಯರ್ ಅಥವಾ ನಿಜವಾಗಿ ಕಾಯಿಲೆ ಇದೆಯೋ ಅನ್ನೋದನ್ನ ಕೇವಲ 5 ನಿಮಿಷಗಳಲ್ಲಿ ಹೇಳ್ಬೋದು. ನಿಮ್ಮಲ್ಲೇ ಬಂದು ಅಷ್ಟು ಅತಿ ಬೇಗವಾಗಿ ಇದನ್ನ ಕಂಡುಹಿಡಿಯೋದು ಅತಿ ಸುಲಭವಾದ ವಿಧಾನ ಈಗ ಬಂದ್ಬಿಟ್ಟಿದೆ ನಮ್ಮಲ್ಲಿ. ಕೇವಲ ಮಾಡಿಸ್ಕೊಳ್ಳುವಂತಹ ಒಂದು ಹುರುಪೆ ನಮಗೀಗ ಉಳ್ದಿರೋದು, ಅದು ಬಹಳಷ್ಟು ಬೇಕಾಗಿದೆ. ಇನ್ನೊಂದು ವಿಧ ಏನು ಪ್ರಯತ್ನ ಮಾಡ್ತಿದ್ದೀವಿ, ಕ್ಯಾಸ್ಕೇಡ್ ಸ್ಕ್ರೀನಿಂಗ್ ಅಂತ ಇದನ್ನ ಸಾಮಾನ್ಯವಾಗಿ ಹೇಳ್ತೀವಿ. ಮನೇಲಿ ಒಬ್ಬನಿಗೆ ಯಾರಿಗಾದ್ರೂ ಕುಡ್ಗೋಲು ಕಾಯಿಲೆ ಬಗ್ಗೆ ಪರೀಕ್ಷೆ ಪಾಸಿಟಿವ್ ಬಂದಿದೆ ಅಂತಂದ್ರೆ ಉಳಿದ ಪ್ರತಿಯೊಬ್ಬರೂ ಕೂಡ ಬಂದು ಪರೀಕ್ಷೆ ಮಾಡ್ಬೋದು. ಇದರಿಂದ ನಮ್ಗೇನು ಪ್ರಯೋಜನ, ಯಾರನ್ನೂ ಕೂಡ ನಾವು ಕಾಯಿಲೆ ಇದೆಯೋ ಇಲ್ವೋ ಅಂತ ಬಿಡುವಂತಹ ಒಂದು ಪರಿಸ್ಥಿತಿ ನಾವು ಮುಂದೆ ನೋಡೋದೇ ಇಲ್ಲ. ಪ್ರತಿಯೊಬ್ಬನಿಗೂ ಕೂಡ ಪರೀಕ್ಷೆ ಮಾಡಿ ಅದರ ಮಾಹಿತಿಯಾಗ್ಲಿ, ನನ್ನ ಸ್ಟೇಟಸ್ ಅಂತ ಅಂದ್ರೆ ನನಗೆ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋದು ಬಹಳ ಸುಲಭವಾಗಿ ಸಾಧ್ಯವಾಗಿದೆ. ನಾವು ನಮ್ಮ ಸರ್ಕಾರದಿಂದ ಈ ಮಿಷನ್ ಏನು ಇದರ ಪ್ರಕ್ರಿಯೆಯನ್ನ ಪ್ರಾರಂಭಗೊಂಡಿದ್ದಾರೆ, ಅಲ್ಲಿವರೆಗೂ ಕಾಯ್ಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಈ ಒಂದು ಪ್ರಾಜೆಕ್ಟ್ ಮೂಲಕ ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ, ಆದಿವಾಸಿಗಳಲ್ಲಿ ಏನಾದ್ರೂ ಈ ರೋಗ ಲಕ್ಷಣ ಎರಡು ವಿಧವಾಗಿ ಮಾಡ್ತೀವಿ ನಾವು. ಒಂದು, ರೋಗ ಲಕ್ಷಣಗಳು ಇರ್ಲೇಬೇಕು ಅಂತೇನಿಲ್ಲ, ಮುಂಚೆನೆ ಕಂಡು ಹಿಡಿದು ಅದರ ರೋಗ ಲಕ್ಷಣ ಬರುವುದನ್ನ ತಡೆಗಟ್ಟೋದು ಕೂಡ ಅತಿ ಮುಖ್ಯ. ಹಾಗಾಗಿ ಏನ್ ಮಾಡ್ತೀವಿ, ಈ ಒಂದು ನಾನು ರೋಗ ಲಕ್ಷಣ ಏನ್ ಹೇಳಿದ್ನಲ್ಲ, ಯಾರಿಗೇ ಇದ್ರೂ ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಹತ್ತಿರದವರಲ್ಲಿ ಬಂಧುಗಳಲ್ಲಿ ಇತ್ತು ಅಂತಂದ್ರೆ ಬಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಾಗ್ಲಿ ಅಥವಾ ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲಿರುವಂತಹ ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರದಲ್ಲಾಗ್ಲಿ ಅಥವಾ ಅಲ್ಲಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಾಗ್ಲಿ ಹೋಗಿ ಪರೀಕ್ಷೆ ಮಾಡ್ಕೊಳ್ಬಹುದು. ಅದಲ್ಲದೆ ಹೆಚ್ಚಾಗಿ ನಾವೇನ್ ಮಾಡ್ತೀವಿ, ಇನ್ನೂ ಎರಡು ವಿಧಾನ ನಾವು ಪ್ರಯೋಗಿಸ್ತೀವಿ. ಒಂದು, ಹುಟ್ಟಿದ ಮಗುವಿನಿಂದ 40 ವರ್ಷದವರೆಗೆ, ಇದು ಸರ್ಕಾರ ಕೂಡ ಇದೇ ಮಾಡೋ ಪ್ರಯತ್ನದಲ್ಲಿದೆ ಈಗ. ಯಾರೇ ಬೇಕಾದ್ರೂ ನಾನು ಆದಿವಾಸಿ ಸಮುದಾಯಕ್ಕೆ ಸೇರಿದವನಾಗಿದ್ರೆ ಬಂದು ನಾನು ಪರೀಕ್ಷೆ ಮಾಡಿಸ್ಕೊಳ್ಬಹುದು.
ಇದನ್ನ ಸಾಧಾರಣ ಒಂದು 30 ವರ್ಷದಿಂದ ಸಂಶೋಧನೆ ಮಾಡ್ಬಿಟ್ಟು ಏನ್ ಕಂಡು ಹಿಡಿದಾರೆ ಅಂತಂದ್ರೆ, ಈ ಕುಡುಗೋಲು ಕಾಯಿಲೆ ಇರುವವರಿಗೆ ಸುಮಾರು ಆಫ್ರಿಕಾದಲ್ಲಾಗ್ಲಿ ಅಮೆರಿಕಾದಲ್ಲಾಗ್ಲಿ ಒಂದು ಕ್ಯಾನ್ಸರಿನ ಒಂದು ಔಷಧಿ ಹೈಡ್ರಾಕ್ಸಿಯೂರಿಯಾ ಅಂತ ಕರಿತೀವಿ. ಇದನ್ನೀಗ ಮ್ಯಾಜಿಕ್ ಡ್ರಗ್ ಅಂತ ಹೇಳ್ಪಟ್ಟಿದೀವಿ ಸಿಕಲ್ ಕಾಯಿಲೆಗೆ. ಏನಾಗುತ್ತೆ ಅಂದ್ರೆ, ಕಂಡು ಹಿಡಿದ ತಕ್ಷಣ ಯಾರಿಗೆ SS ಅಂತ ಹೇಳ್ತೀವಲ್ಲ ಅದು ಇರೋರಿಗೆ ಕೂಡ್ಲೆ ಈ ಹೈಡ್ರಾಕ್ಸಿಯೂರಿಯಾ ಅವರ ದೇಹದ ತೂಕಕ್ಕೆ ತಕ್ಕಂತೆ ಈ ಮಾತ್ರೆನ ಪ್ರಾರಂಭಿಸ್ತೀವಿ. ಇದನ್ನ ಆದಷ್ಟು ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಾಗಲಿ ಅಥವಾ ಯಾವ ವೈದ್ಯರಿಗೆ ಇದರ ಸಂಪೂರ್ಣವಾದ ಮಾಹಿತಿ ಇದೆ ಅವರೇ ಪ್ರಾರಂಭಿಸುವುದು ಅತಿ ಮುಖ್ಯ. ಯಾಕಂದ್ರೆ ನಾನು ಹೇಳ್ದಂಗೆ ಇದೊಂದು ಕ್ಯಾನ್ಸರಿಗೆ ಸಂಬಂಧಪಟ್ಟಂತಹ ಒಂದು ಮಾತ್ರೆ, ಇದು ಹಾಗೆ ತಗೊಳಕ ಆಗೋದಿಲ್ಲ. ಇದನ್ನ ಪ್ರಾರಂಭಿಸಿ ಪ್ರತಿ ದಿವಸ ಜೀವನ ಪರ್ಯಂತ ತಗೊಳ್ತು ಅಂತ ಆದ್ರೆ ಈ ಒಂದು ಕಾಯಿಲೆಯಿಂದ ಆಗುವಂತಹ ರೋಗ ಲಕ್ಷಣಗಳು ಬರೋದಾಗ್ಲಿ ಅಥವಾ ಆಗುವಂತಹ ಅಂಗಾಂಗಗಳಿಗೆ ಆಗುವಂತಹ ದೋಷವನ್ನಾಗ್ಲಿ ತಡೆಗಟ್ಟುವುದಲ್ಲಿ ಬಹಳಷ್ಟು ಸಾಧ್ಯತೆಗಳಿದೆ ಅನ್ನುವಂತಹ ಮಾಹಿತಿ ನಮ್ಗೀಗ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಅದಲ್ಲದೆ ನಾವೀಗ ಮೈಸೂರು ಪ್ರಾಂತ್ಯದಲ್ಲಿ ಹೇಳ್ದಲ್ಲ, ನಾವು 3 ವರ್ಷದಿಂದ ಈ ಮಾತ್ರೆನ ಕೊಡ್ತಾ ಇದ್ದೀವಿ. ಬಹಳಷ್ಟು ಮಕ್ಕಳು, ಬಹಳಷ್ಟು ಕಾಯಿಲೆ ಪೀಡಿತರು ನಮ್ಗೆ ನೋವು ಬರೋದಾಗ್ಲಿ, ರೋಗ ಲಕ್ಷಣಗಳು ಬಂದು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗೋದಾಗ್ಲಿ ಬಹಳಷ್ಟು ಕಡಿಮೆ ಆಗೋದನ್ನ ನಾವು ಕಣ್ಣಾರೆ ಇವಾಗ ಕಂಡಿದ್ದೀವಿ. ಪ್ರತಿದಿನ ತಗೊಳ್ಬೇಕು, ದಿನಕ್ಕೊಂದು ಮಾತ್ರೆ ಇರುತ್ತೆ ಹೈಡ್ರಾಕ್ಸಿಯೂರಿಯಾ ಅಂತ. ಅದರ ಒಟ್ಟಿಗೆ ಫೋಲಿಕ್ ಆಸಿಡ್ ಅಂತ ಇನ್ನೊಂದು ಮಾತ್ರೆ ಇದೆ. ಇದನ್ನು ಕೂಡ ಪ್ರತಿದಿನ ನಾವು ಹೇಗೆ ಊಟ ಮಾಡ್ತೀವಿ ಹಾಗೆ ಆ ಮಾತ್ರೆ ಕೂಡ ತಗೊಳ್ಕೊಳ್ಳೋದು ಅತಿ ಅಗತ್ಯ. ಅದರ ಒಟ್ಟಿಗೆ ನಾವು ಈ ಮಾತ್ರೆ ತಗೊಳ್ಕೊಳ್ಳೋದ್ರಿಂದ ದೇಹಕ್ಕೆ ಏನಾದ್ರೂ ಸೈಡ್ ಇಫೆಕ್ಟ್ ಅಂತ ಹೇಳ್ತೀವಲ್ಲ, ಅದು ಹೆಚ್ಚಾಗಿ ಆಗೋದಿಲ್ಲ, ಹೆದರ್ಕೊಳ್ಬೇಕಾಗಿರೋಂಥ ಪರಿಸ್ಥಿತಿ ಇಲ್ಲ. ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ಕ್ಯಾನ್ಸರ್ದ ಔಷಧಿ ನನಗೆ ಕೊಡ್ತಿದ್ದೀರಾ, ನನ್ಗೇನಾದ್ರೂ ಇದರಿಂದ ಪರಿಣಾಮ ಆಗ್ಬಹುದಾ ಅನ್ನೋ ಭಯ ಕೆಲವರಿಗಿರುತ್ತೆ. ಇಲ್ಲಿವರೆಗೂ ಯಾವುದೇ ಒಂದು ರಾಜ್ಯದಲ್ಲಿ ಇದ್ರ ಬಗ್ಗೆ ಕೆಲಸ ಮಾಡುವಂತಹ ಹೆಮಟಾಲಜಿಸ್ಟ್, ರಕ್ತದ ಸ್ಪೆಷಲಿಸ್ಟ್ ಇದ್ದಾರೆ, ಅವರೊಟ್ಟಿಗೆ ನಾವು ಚರ್ಚೆ ಮಾಡಿದ್ದೀವಿ, ಬಹಳಷ್ಟು ಮಾಹಿತಿನ ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡಿದ್ದಾರೆ, ಯಾರಿಗೂ ಕೂಡ ದುಷ್ಪರಿಣಾಮ ಆಗಿರೋ ಸಂದರ್ಭಗಳೇ ಇಲ್ಲ ಅಂತ ನಾನು ಹೇಳ್ಬಲ್ಲೆ. ಮಾತ್ರೆ ತೆಗೊಳ್ಕೊಳ್ದೇ ಇರೋ ಜೀವನಕ್ಕಿಂತ ತೆಗೊಂಡು ಯಾವ ರೀತಿಯಾಗಿ ಹೆಚ್ಚಿನ ಜನಸಾಮಾನ್ಯರಂತೆ ಜೀವನವನ್ನು ನಡೆಸಿರೋದು ನೋಡಿದೀವಲ್ಲ, ಅದನ್ನ ಕಂಡಾಗ ತಗೊಳ್ಳೋದೇ ಅತಿ ಮುಖ್ಯ ಅಂತ ಅನ್ಸುತ್ತೆ. ಅದಲ್ಲದೆ ಇವ್ರಿಗೇನಾಗುತ್ತೆ, ಪದೇ ಪದೇ ಜ್ವರ ಬರೋ ಸಾಧ್ಯತೆಗಳಿದೆ. 5 ವರ್ಷದ ಕೆಳಗಿನ ಮಕ್ಕಳಿಗೆ ಪೆನ್ಸಿಲಿನ್ ಪ್ರೊಫೈಲಾಕ್ಸಿಸ್ ಅಂತ ತಗೊಳ್ಳೋ ಪರಿಸ್ಥಿತಿ ಬರುತ್ತೆ. ಮತ್ತೆ ಲಸಿಕೆ ಸಾಮಾನ್ಯವಾಗಿ ಎಲ್ಲ ಮಕ್ಳಿಗೆ ಕೊಡ್ತೀವಲ್ಲ, ಅದರ ಜೊತೆಗೆ ಇನ್ನು 2-3 ಲಸಿಕೆಗಳು ಹೆಚ್ಚಾಗಿ ಇವರಿಗೆ ತಗೊಳ್ಬೇಕಾಗತ್ತೆ. ಈಗ ನಾವು DPT, TT ಆ ಥರ ಮೀಸಲ್ಸಿಗೆ ಅಂತೆಲ್ಲ ತಗೊಳ್ತೀವಿ. ಅದರ ಜೊತೆಗೆ ನ್ಯೂಮೋಕೊಕಲ್ಲು, ಟೈಫಾಯ್ಡ್ ಅಂತ ಅದು ನಮ್ಮ ಸರ್ಕಾರದಿಂದ ಕೊಡುವಂಥ ಲಸಿಕೆಗಳಲ್ಲಿ ಸೇರಿರೋದಿಲ್ಲ. ಇದು ಕುಡುಗೋಲಿರೋರಿಗೆ ಮಾತ್ರ ಅಂತ ಇದೆ. ಅದ್ರ ಜೊತೆಗೆ ತಗೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಬಹಳ ಪ್ರಮುಖ. ಯಾಕಂದ್ರೆ ಹೈಡ್ರಾಕ್ಸಿಯೂರಿಯಾ ಪ್ರಾರಂಭಿಸಿದಾಗ ಕೆಲವೊಂದು ಮೊದಲ ಹಂತದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಆ ಮಾತ್ರೆ ನಮ್ಮ ದೇಹಕ್ಕೆ ಒಗ್ಗಿದೆಯೋ ಇಲ್ವೋ ಅನ್ನೋದಕ್ಕೋಸ್ಕರ ಕೆಲವೊಂದು ರಕ್ತ ಪರೀಕ್ಷೆಗಳಿಗೆ ನಾವು ಅವರನ್ನ ತೊಡಗಿಸ್ತೀವಿ. ಅದಲ್ಲದೆ ವರ್ಷಕ್ಕೊಂದ್ಸತಿ ದೇಹ ಎಷ್ಟರ ಮಟ್ಟಿಗಿದೆ, ಆರೋಗ್ಯ ಹೇಗಿದೆ ಅನ್ನೋದಕ್ಕೆ ಪ್ರತಿ ವರ್ಷ ಆನ್ಯುವಲ್ ಚೆಕಪ್ ಅಂತ ಈಗ ನಾವು ಈಗಿನ ಅರ್ಬನ್ ಏರಿಯಾದಲ್ಲಿ ಅಥವಾ ನಮ್ಮ ಈ ರೆಗ್ಯುಲರ್ ಚೆಕಪ್ಸ್ ಅನ್ನೋದು ಈಗ ಒಂದು ಫ್ಯಾಷನ್ ಆಗೋಗಿದೆ. ಅದನ್ನೇ ನಾವೀಗ ಆದಿವಾಸಿಗಳಲ್ಲಿ ವರ್ಷ ವರ್ಷ ನನ್ನ ಆರೋಗ್ಯ ಹೇಗಿದೆ ಅಂತ ಪರೀಕ್ಷೆ ಮಾಡಿಸ್ಕೊಂಡ್ ಬಂದ್ರೆ ಅದು ಕೂಡ ಡಬಲ್ ಬೆನಿಫಿಟ್ ಅಂತಾನೆ ಹೇಳ್ಬಹುದು. ನನ್ನ ಆರೋಗ್ಯ ಹೇಗಿದೆ, ಮಾತ್ರೆ ಹೇಗೆ ಕೆಲಸ ಮಾಡ್ತಾ ಇದೆ, ನನ್ ಎಷ್ಟರ ಮಟ್ಟಿಗೆ ನಾನು ಚೆನ್ನಾಗಿದ್ದೇನೆ ಅಂತ ಅವರಿಗೆ ಒಂದು ತನ್ನ ಬಗ್ಗೆ ಅರ್ಥಕೊಳ್ಳಕ್ಕೆ ಪ್ರಯೋಜನವಾಗುತ್ತೆ. ಖಂಡಿತವಾಗಿ ಇರಬಹುದು, ಆದ್ರೆ ಅವರ ಆರೋಗ್ಯ ಬಗ್ಗೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ನಾವು ಸಾಮಾನ್ಯವಾಗಿ ಏನ್ ಹೇಳ್ತೀವಿ ಅಂತಂದ್ರೆ ದಿನಕ್ಕೆ 2 ಲೀಟರ್ ಅಟ್ಲೀಸ್ಟ್ ಮಿನಿಮಮ್ 2 ಲೀಟರ್ ನೀರು ಕುಡಿಲೇಬೇಕು. ತುಂಬಾ ಎತ್ತರ ಪ್ರದೇಶಕ್ಕೆ ಹೋದಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಮತ್ತೆ ತುಂಬಾ ಅತಿಯಾದ ಬಿಸಿಲು, ಅತಿಯಾದ ಚಳಿಯನ್ನ ಆದಷ್ಟು ಕೂಡ ನಾವು ತಪ್ಪಿಸಿದ್ರೆ ಒಳ್ಳೇದು. ಬೆಚ್ಚಗಿಡಬೇಕು ಅಥವಾ ನೀರ್ ಕುಡಿಬೇಕು. ಅದರೊಟ್ಟಿಗೆ ಯಾರಾದ್ರೂ ಧೂಮಪಾನ ಸೇವನೆ ಮಾಡ್ತಾ ಇದ್ರೆ ಅವರಲ್ಲಿ ಈ ಒಂದು ರೋಗ ಲಕ್ಷಣಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಮದ್ಯಪಾನ, ಧೂಮಪಾನ ಮಾಡ್ತಾ ಇದ್ದಲ್ಲಿ ಅದನ್ನ ಬಿಡಬೇಕು. ಮತ್ತೆ ಯಾವುದೇ ಹೆಣ್ಣು ಮಗು ಈ ಕಾಯಿಲೆ ಇರೋಳು ಗರ್ಭಾವಸ್ಥೆಗೆ ಬಂತು ಅಂತಂದ್ರೆ ಅವರನ್ನ ವೈದ್ಯರು ಅತಿ ಸೂಕ್ಷ್ಮವಾಗಿ ಗಮನಿಸಿ, ಮಾಮೂಲಿಯಾಗಿ ಯಾವ ರೆಗ್ಯುಲರ್ ಆಗಿ ನಾವೇನು ಪ್ರೆಗ್ನೆಂಟ್ ಲೇಡಿ ಕೊಡ್ತೀವಲ್ಲ ಅದಕ್ಕಿಂತ ಮೀರಿ ಕೆಲವೊಂದು ಪರೀಕ್ಷೆಗಳು ಮತ್ತೆ ಅವರನ್ನು ನೋಡುವಂತಹ ಪರಿಸ್ಥಿತಿ ಇರುತ್ತೆ. ಸೊ ಇದನ್ನ ಮಾಡಿಕೊಂಡಿದ್ದಾರೆ ಅಂತಂದ್ರೆ, ಮತ್ತೆ ಕೆಲವೊಂದು ಅವರಿಗೆ ಈಗ ನೋವು ಇದ್ದಕ್ಕಿಂದಾಗೆ ಬರುತ್ತೆ ಅವ್ರಿಗೆ. ಆಗ ನಾವು ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಹೇಳ್ಕೊಟ್ಟಿರ್ತೀವಿ, ಮನೇಲಿ ಕೆಲವೊಂದು ಮಾತ್ರೆಗಳನ್ನ ನೀವು ಇಟ್ಕೊಳ್ಳಿ ಅಂತ ಹೇಳಿರ್ತೀವಿ ನೋವಿಗೆ ಸಂಬಂಧಪಟ್ಟಿದ್ದು. ಕೆಲವರು ತಾವೇ ತಗೊಳ್ಬೋದು, ಅಥವಾ ಆಶಾ ಕೆಲಸದವ್ರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಅಥವಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೇಳ್ಕೊಟ್ಟಿರ್ತೀವಿ ನಾವು. ಸ್ವಲ್ಪ ನೋವು ಬಂತು ಅಂದ್ರೆ ಅವರಿಗೆ ಸಂಪರ್ಕಿಸಿ ಅವ್ರೇನ್ ಮಾಡ್ತಾರೆ, ಮಾತ್ರೆ ಕೊಡ್ತಾರೆ. ನೀವು ಇದರಲ್ಲಿ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ನಾವ್ ಏನ್ ನೋಡಿದೀವಿ ಅಂತಂದ್ರೆ, ನನ್ಗೆ ನೋವು ಪ್ರಾರಂಭದ ಹಂತದಲ್ಲೇ ನಾನು ಮಾತ್ರೆ ತಗೊಂಡ್ಬಿಟ್ಟೆ ಅಂತಂದ್ರೆ ಅದು ಉಲ್ಬಣಿಸೋದನ್ನ ತಪ್ಪಿಸ್ಬಿಟ್ಟು ನಾನು ಆಸ್ಪತ್ರೆಗೆ ಹೋಗೋದನ್ನ ಬಹಳ ಕಡಿಮೆ ಮಾಡ್ಬೋದು. ಹಾಗಾಗಿ ನಿಮ್ಮ ದೇಹವನ್ನ ನೀವು ಚೆನ್ನಾಗಿ ಅರ್ಥಕೊಳ್ಳಿ. ಸ್ವಲ್ಪ ನೋವು ಪ್ರಾರಂಭದ ಹಂತದಲ್ಲೇನೆ ಮಾತ್ರೆ ತಗೊಳ್ಳಿ, ಅದರಿಂದ ನೀವು ಇದು ಸೀರಿಯಸ್ ಆಗೋದನ್ನ ಬಹಳಷ್ಟು ತಡೆಗಟ್ಟಬಹುದು. ಒಂದ್ ವೇಳೆ ಇದ್ದಕ್ಕಿದ್ದಂಗೆ ಅತಿ ನಾವಿದನ್ನ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಇದನ್ನ ಡಿವೈಡ್ ಮಾಡ್ತೀವಿ. ಅತಿ ಕಮ್ಮಿ ನೋವಿತ್ತು ಅಂತಂದ್ರೆ ನಾನು ಮನೇಲೆ ಮಾಡ್ಕೋತೀನಿ. ಕೆಲವೊಂದ್ಸತಿ ಇದ್ದಕ್ಕಿದ್ದಂಗೆ ನನ್ನ ಕೈಯಲ್ಲಿಲ್ಲ, ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಕೆಲವೊಂದ್ಸತಿ ನೋವು ಸ್ವಲ್ಪ ಜಾಸ್ತಿ ಬರುತ್ತೆ. ಕೂಡಲೇ ನಿಮ್ಮ ವೈದ್ಯಾಧಿಕಾರಿಗೆ ಸಂಪರ್ಕಿಸಿ, ಅವ್ರು ಇಂಜೆಕ್ಷನ್ ಮೂಲಕ ಕೊಡ್ತಾರೆ. ಅದೂ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ನೀವು ದೊಡ್ಡ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಇಂಜೆಕ್ಷನ್ ಅಥವಾ ಯಾವುದೇ ರೀತಿಯ ನಮ್ಮ ನರಗಳಿಗೆ ಕೊಡುವಂತಹ ಒಂದು ಔಷಧಿಗಳ ಮೂಲಕ ಅದನ್ನ ತಡೆಗಟ್ಟುವ ಪರಿಸ್ಥಿತಿ ಕೆಲವೊಮ್ಮೆ ಬರಬಹುದು. ಈಗ ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರದಿಂದ ಈಗ ಅದನ್ನ ಪ್ರಾರಂಭಿಸಿದ್ದಾರೆ. ಈ ಉಚಿತವಾಗಿ ಕೊಡುವಂತಹ ಒಂದು ಯೋಜನೆಗಳು ಬರ್ತಾ ಇದೆ, ಇಲ್ಲಿವರೆಗೂ ಇಲ್ಲ, ಈಗ ಇನ್ನು ಮುಂದೆ ಬರುತ್ತೆ. ಅಂದ್ರೆ ಇದಕ್ಕೆ ಬೇಕಾದಂತಹ ಮಾತ್ರೆಗಳನ್ನ ಅವರು ಅಕಸ್ಮಾತ್ ಆಸ್ಪತ್ರೆಗೆ ಹೋದಾಗ ಬೇಕಾದ ರಕ್ತ ಪರೀಕ್ಷೆಗಳಿಂದ ಸರ್ಕಾರದ ಮುಖಾಂತರ ಇದಕ್ಕೆ ಮಾಡುವಂತಹ ಒಂದು ಯೋಜನೆ ತಯಾರಾಗ್ತಾ ಇದೆ. ಇನ್ನು ಮುಂದೆ ಇದು ಖಂಡಿತವಾಗಿಯೂ ಬರುತ್ತೆ. ಅದಲ್ಲದೆ ಈಗ ನಮ್ಮ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಮುಂಚೆ ICMR project ಅಲ್ಲಾಗ್ಲಿ, ಈಗಿನ ನಮ್ಮ ಈ CTRITH ಅಂತ ಏನ್ ಹೇಳ್ತಾ ಇದ್ದೀನಲ್ಲ, ಇದರಲ್ಲಿ ನಾವು ಈ ಒಂದು ಕಾಯಿಲೆ ಇರುವವರಿಗೆ ಆದಷ್ಟು ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಡ್ಲು. ಈಗ ನೋವು ಬಂತು ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರಿಗೆ ಅವರಿಗೆ ಕಳಿಸ್ಬಿಟ್ಟು ಅವರಿಗೆ ಬೇಕಾದಂತಹ ವ್ಯವಸ್ಥೆ, ಅಕಸ್ಮಾತ್ ಅಲ್ಲಿ ಕೂಡ ಆಗ್ತಾ ಇಲ್ಲ, ಇದಕ್ಕೆ ಇನ್ನೂ ದೊಡ್ಡ ಆಸ್ಪತ್ರೆ ಬೇಕು ಅಂತಂದ್ರೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟು, ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳಿರಬಹುದು, ಆದ್ರೆ ಅವರಿಗೆ ಯಾವುದೇ ರೀತಿ ಆರೋಗ್ಯ ಸೇವೆಯಲ್ಲಿ ಕುಂದುಕೊರತೆಗಳಾಗಬಾರ್ದು, ಕಷ್ಟ ಆಗ್ಬಾರ್ದು. ಮತ್ತೆ ಪ್ರತಿಯೊಂದು ನಿಮಿಷ ಪ್ರತಿಯೊಂದು ಸೆಕೆಂಡು ಬಹಳ ಅಷ್ಟು ಇಂಪಾರ್ಟೆಂಟ್ ಇದರಲ್ಲಿ. ಅದನ್ನ ನಾವು ನೋಡ್ಕೊಳ್ಳೋದಕ್ಕೆ ಈ ಪ್ರಾಜೆಕ್ಟ್ ಮೂಲಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಕೆಪಾಸಿಟಿ ಬಿಲ್ಡಿಂಗ್ ಅಂತ ಹೇಳ್ತೀವಿ, ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.